ನಾಗಣ್ಣ ದೇವಾಡಿಗರೇ, ನೀವು ಹುಣಸೂರಿನಲ್ಲಿ ಟಿ ಮೋದಿ ಅಂತಲೇ ನಿಮ್ಮನ್ನು ಕರೀತಾರೆ.
ಹಾಂ ಹಾಂ
ನೀವು ಬೀದಿ ಬದಿ ವ್ಯಾಪಾರಿಯಾಗಿ ಒಂದು ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾಯಿದ್ದೀರಿ.
ಹಾಂ ಹಾಂ
ನೀವು ಕೂಡ ಬೀದಿ ಬದಿ ವ್ಯಾಪಾರಿಗಳ ಕಷ್ಟಗಳನ್ನ ಅರ್ತಿದ್ದೀರಿ.
ಹ್ಞೂ
ಈಗ ತುಂಬ ಈಗ ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸಿಂದಾಗಿ ತುಂಬ ಜನರು ಜೀವ ಏನು ಕಳ್ಕೊತಾ ಇದ್ದಾರೆ.
ಹ್ಞೂ
ಮತ್ತು ಸರ್ಕಾರವು ಅದೇನೋ ಸುಗ್ರೀವಾಜ್ಞೆ ಹೊರಡಿಸಿ ಅದನ್ನು ನಿಯಂತ್ರಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ
ನಿಮಗೆ ನಾನು ಪ್ರಶ್ನೆ ಕೇಳಿದ್ರು ಅಂತ ಅಂದರೆ, ಜನ ಯಾಕೆ ಸಾಲ ತಗೊಳ್ತಾರೆ, ಯಾಕೆ ಅವರು ಪ್ರಾಣ ತ್ಯಾಗ ಮಾಡ್ಕೊಳ್ಳೋಂಗೆ ಹೋಗ್ತಾರೆ, ಮತ್ತು ಇದೇನು ಕತೆ?
ಹ್ಞೂ ಹಾಂ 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 ಅದ್ರ ಬಗ್ಗೆ ಏನಿಲ್ಲ ಸರ್, ಫೈನಾನ್ಸ್ನವರು ಬಡ್ಡಿ ಜಾಸ್ತಿ ಹಾಕ್ತಾರೆ. ಅದರಲ್ಲೂ ಮೈಕ್ರೋ ಫೈನಾನ್ಸ್ನವರು ಬಡ್ಡಿ ಒನ್ ಟು ಡಬಲ್ ಚಕ್ರ ಬಡ್ಡಿ ಎಲ್ಲ ಸೇರಿಸ್ತಾರೆ. ಸೇರಿಸಿದಾಗ ಇವರು ತಗೊಳ್ಳುವಾಗ ಅದೇನೋ ಒಂದು ಗಾದೆ ಇದೆಯಲ್ಲ, ಸಾಲ ಕೊಳ್ಳುವಾಗ ಹಾಲು ಸಕ್ಕರೆಯಂತೆ ಸರ್ವಜ್ಞ, ಸಾಲ ಕೇಳುವವನು ಮನೆ ಬಾಗಿಲಿಗೆ ಬಂದಾಗ ಕೆಬ್ಬುಲ್ ಕೆಬ್ಬೆಲುಬ ಕೀಲು ಮುರಿದಂತೆ ಸರ್ವಜ್ಞ ಅಂತಾರಲ್ಲ ಸರ್, ಆ ರೀತಿ ಆಗುತ್ತೆ. ತಗೊಳ್ಳುವಾಗ ಏನೋ ಒಂಥರ ಏನಾದರೂ ಮಾಡಿ ಕಟ್ತೀವಿ ಅನ್ನೋ ಧೈರ್ಯದಲ್ಲಿ ತಗೊಳ್ತಾರೆ. ಅದಕ್ಕೆ ಬಡ್ಡಿ ಬಡ್ಡಿ ಸೇರಿಸ್ಬಿಟ್ಟು ಕಟ್ಟಬೇಕಾದ್ರೆ ಕಟ್ಟಲಿಕ್ಕೆ ಆಗೋದಿಲ್ಲ, ಮರ್ಯಾದೆ ಪ್ರಶ್ನೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅದಕ್ಕೆಲ್ಲ ಈ ಸರ್ಕಾರ ಒಂದು ಲಗಾಮನ್ನು ತರಬೇಕು. ಒಂದು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡಲಿ, ಜನಕ್ಕೇನು ತೊಂದರೆ ಇಲ್ಲ, ಅವರು ಕಟ್ಕೊಂಡು ಹೋಗ್ತಾರೆ. ಈ ಬಡ್ಡಿಗೆ ಚಕ್ರ ಬಡ್ಡಿ ಹಾಕಿ ಹತ್ತು ಪರ್ಸೆಂಟು ಐದು ಪರ್ಸೆಂಟು ಬಡ್ಡಿ ಹಾಕಿದಾಗ ಅವ್ರ ಮನೆ ಮಾರ್ಕೊಳ್ಳೋ ಅಂಥ ಪರಿಸ್ಥಿತಿ ಬರ್ತದೆ, ಅವರು ಪ್ರಾಣತ್ಯಾಗ ಮಾಡೋ ಅಂಥ ಪರಿಸ್ಥಿತಿ ಬರ್ತದೆ ಸರ್.
ಅಂದರೆ ನೀವು ಒಂದು ನೀವು ಒಂದು ಪರ್ಸೆಂಟ್ ಅಂದ್ರೂ ತಿಂಗಳಿಗೆ ಒಂದು ಪರ್ ಹನ್ನೆರಡು ಹನ್ನೆರಡು ಪರ್ಸೆಂಟ್ ಬಡ್ಡಿ ಆಯಿತು.
ನಾನು ಈಗ ಹಾಂ
ಆರು ಪರ್ಸೆಂಟ್ ಹಾಕ್ತಾರೆ ಅಂತ ಅಂದರೆ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಬಡ್ಡಿನೇ ಆಗೋಯ್ತು.
ಹಾಂ ಹೌದು, ಒಂದು ಪರ್ಸೆಂಟಲ್ಲಾದರೆ ಯಾರಾದರೂ ಕಟ್ತಾರೆ ಸರ್, ಏನು ತೊಂದರೆ ಇಲ್ಲ.
ಹಂಗಾರೆ ಹೌದಾ? ಹ್ಞೂ ಹ್ಞೂ
ಈ ಬೀದಿ ಬದಿ ವ್ಯಾಪಾರಿಯವರಿಗೆ ತುಂಬ ತೊಂದರೆಗಳಿರ್ತವೆ ಸರ್. ಬೀದಿ ಬದಿ ವ್ಯಾಪಾರಿಗಳಿಗೆ, ದಲಿತರುಗಳಿಗೆ, ದಲಿತರಲ್ಲಿ ಒಂದು ಮನೆಯಲ್ಲಿ ಕಷ್ಟ ಬಂದಾಗ ಫೈನಾನ್ಸಿಗೆ ಹೋಗಿ ಬೀಳ್ತಾರೆ. ಮತ್ತು ಈ ವಯಸ್ಸಾದವರು ಕೆಲವರು ಈ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಅದಕ್ಕೆ ಸರ್ಕಾರದವರು ಏನು ಸೌಲಭ್ಯ ಕೊಡಲ್ಲ. ಅರವತ್ತು ವರ್ಷ ಆಗಿರ್ತದೆ ಅವರಿಗೆ, ಸರ್ಕಾರದವರು ಅರವತ್ತು ವರ್ಷ ಕಳೆದ ಮೇಲೆ ಸಾಲ ಕೊಡೋಕ್ಕಾಗೋದಿಲ್ಲ ಅಂತಾರೆ ಬ್ಯಾಂಕ್ನಲ್ಲಿ. ಆಗ ಫೈನಾನ್ಸ್ ಮೊರೆ ಹೋಗ್ತಾರೆ.
ಅಂದರೆ ನೀವು ಈಗ ಅರವ ಎಪ್ಪತ್ತು ಎಪ್ಪತ್ತು ವರ್ಷ ದಾಟಿದ್ದೀರಿ.
ಹೌದು,
ಈಗ ನಿಮಗೆ ಸ ಬ್ಯಾಂಕ್ನವ್ರು ಸಾಲ ಕೊಡಲ್ಲ, ಯಾಕೆಂದರೆ ನೀವೆಲ್ಲ ಮುದುಕರಾಗ್ಬಿಟ್ಟಿದ್ದೀರಿ ಅಂತ ನಿಮ್ಮಂಥವ್ರು.
ಕೊಡಲ್ಲ ಸರ್. ಬ್ಯಾಂಕ್ನಲ್ಲಿ ನಮಗೆ ಅರವತ್ತು ವರ್ಷದ ಮೇಲ್ಪಟ್ಟು ನಮಗೆ ಸಾಲ ಕೊಡಲ್ಲ. ನಾನು ಕೂಡ ಒಂದು ಎರಡು ಎರಡೂವರೆ ಲಕ್ಷ ಸಾಲದಲ್ಲಿದ್ದೇನೆ ಈಗ.
ಹೌದಾ? ನೀವು ಮೈಕ್ರೋ ಫೈನಾನ್ಸಲ್ಲಿ ತೊಗೊಂಡಿದ್ದೀರಾ?
ಹೌದು, ಮೈಕ್ರೋ ಫೈನಾನ್ಸಲ್ಲಿ ತಗೊಂಡಿಲ್ಲ, ಇಲ್ಲಿ ಲೋಕಲ್ನಲ್ಲಿ ತಗೊಂಡಿದ್ದೇನೆ.
ಬೇರೆ ಕಡೆ, ಓಕೆ.
ಅದನ್ನು ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇದ್ದೀನಿ ಕಷ್ಟಪಟ್ಟು.
ಹ್ಞೂ.
ಇನ್ನು ಮುಂದೆ ನನ್ನ ಕೈಕಾಲು ಇದೇ ರೀತಿ ಇರುತ್ತೆ ಅನ್ನೋದು ಗ್ಯಾರಂಟಿ ಏನಿದೆ ಸರ್?
ಅಂದರೆ ನಿಮ್ಮ ಲೆಕ್ಕದಲ್ಲಿ ಇಂಥ ಮೈಕ್ರೋ ಮೈಕ್ರೋ ಫೈನಾನ್ಸ್ ಜನ ಹೋಗೋದು ಈ ಹಿರಿಯವರಿಗೆ ಹಣ ಅಂದರೆ ಸಾಲ ಕೊಡೋರು ಇಲ್ಲ.
ಅದೇ ಅದೇ ದಲಿತರು ಒಂದು ಮನೆಯಲ್ಲಿ ಒಂದು ಕಷ್ಟ ಇರುತ್ತೆ, ಒಂದು ಕಾರ್ಯ ಇರುತ್ತೆ, ಆ ಕಾರ್ಯಕ್ಕೆ ದುಡ್ಡು ಬೇಕಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕೆ ಮೈಕ್ರೋ ಫೈನಾನ್ಸ್ ಹತ್ರ ಹೋಗ್ತಾರೆ, ಹೆಚ್ಚಿಗೆ ದುಡ್ಡು ಕೊಡ್ತಾರೆ ಅಂತ. ಅವರು ಬಡ್ಡಿ ಎಷ್ಟು, ಚಕ್ರ ಬಡ್ಡಿ ಎಷ್ಟು, ಏನು ಅಂತ ಕೇಳಿರಕ್ಕಿಲ್ಲ, ಕೇಳ್ದೇ ಕೊಡ್ತಾರೆ.
ಹ್ಞೂ ಅಂದರೆ ರೆಕಾರ್ಡ್ ಕೇಳ್ದೇ ಕೊಡ್ತಾರೆ ಅವರು. ಹ್ಞೂ
ಆವಾಗ ಇವರು ಅವರು ವಸೂಲಿಗೆ ಮನೆ ಬಾಗಿಲಿಗೆ ಬರುವಾಗ ಇವರು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿಗೆ ಬರ್ತಾರೆ. ಕೆಲವರು ಕಟ್ತಾರೆ, ಯಾವುದೋ ಉತ್ಪತ್ತಿ ಇದ್ದವರು, ಯಾವುದಾದ್ರೂ ಅದು ಇದು ವ್ಯವಹಾರ ಮಾಡೋರು ಕೆಲವ್ರು ಕಟ್ತಾರೆ, ಕೆಲವರಿಗೆ ಆ ನ್ಯಾಲೆಡ್ಜ್ ಇರೋದಿಲ್ಲ, ಕಟ್ಟಲಿಕ್ಕೆ ಆಗೋದಿಲ್ಲ, ಪ್ರಾಣತ್ಯಾಗ ಮಾಡ್ಕೊಳ್ತಾರೆ ಮರ್ಯಾದೆ ಪ್ರಶ್ನೆ.
ಹ್ಞೂ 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 ಸಾಲ ತಗೊಳ್ಳೋದು ಸುಲಭ, ತೀರ್ಸೋದು ಕಷ್ಟ.
ಅದೇ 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 ಇಲ್ಲಿ ನಮ್ಮ ಹುಣಸೂರು ತಾಲೂಕಿನಲ್ಲಿ, ಮೈಸೂರು ಡಿಸ್ಟಿಕ್ನಲ್ಲಿ ಮಾತ್ರ ಅಂತಲ್ಲ ಸರ್, ಇದು ಎಲ್ಲ ಡಿಸ್ಟಿಕಲ್ಲೂ ನಡೀತದೆ.
ಹಂಗಾಗಿ ಪ್ರಾಣತ್ಯಾಗ ಮಾಡ್ಕೊಳ್ತಾರೆ. ಇದು ಭಾಳ ಅನಾಹುತ ಅಲ್ವಾ ಇದು? ಹ್ಞೂ ಈ ಸಾಲ ಕೊಡೋರು ಎಲ್ಲಿಂದ ಬರ್ತಾ ಇದ್ದಾರೆ?
ಸಾಲ ಕೊಡೋರು ಅದು ಎಲ್ಲಿಂದ ಬರ್ತಾರೆ ಏನು ಅಂತ ಗೊತ್ತಿಲ್ಲ. ಒಂದೊಂದು ಏರಿಯಾಕ್ಕೆ ಒಬ್ಬೊಬ್ಬರನ್ನ ಬಿಡ್ತಾರೆ, ಅವರಿಗೆ ಸಂಬಳ ಕೊಟ್ಟು.
ಹೌದಾ? ಹಾಂ ಹಾಂ.
ಆ ಒಂದೊಂದು ಏರಿಯಾಕ್ಕೆ ಒಬ್ಬೊಬ್ಬರನ್ನ ಬಿಟ್ಟು ಸಾಲ ವಸೂಲಿ ಮಾಡ್ತಾರೆ.
ಹ್ಞೂ ಹ್ಞೂ ಸೊ ಸಾಲ ತಗೊಳ್ಳೋದ್ರಲ್ಲೂ ಕ ನಿಯ ನಿಯಂತ್ರಣ ಇಲ್ಲ.
ಹೌದೌದು, ಡೈಲಿ ಬರ್ತಾರೆ, ಡೈಲಿ ವಸೂಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಡೈಲಿ ವಸೂಲಿ ಮಾಡುವಾಗ ಒಂದು ದಿವಸ ಒಬ್ಬನಿಗೆ ಹುಷಾರಿರಲ್ಲ, ಒಂದು ಕ್ಯಾಂಟೀನಲ್ಲಿ ಒಂದು ದಿವಸ ವಾಪಸ್ ಹೋಗ್ಬೋದು.
ಈ ಸಂಬಂಧ
ಮಾರನೇ ದಿವಸ ಬಂದು ಮೆಟ್ರಿಗೆ ಹಾಕ್ಕೊಳ್ತಾರೆ ಕಟ್ಟಿ ಅಂತ, ನೆನ್ನೆದು ಸೇರ್ಸಿ ಕಟ್ಟಿ ಅಂತಾರೆ. ಆಗ ಅವನಿಗೆ ಜಿಗುಪ್ಸೆ ಆಗುತ್ತಲ್ಲ, ಏನು ಮಾಡ್ತಾನೆ?
ಹ್ಞೂ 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 ದಿನ ಬಂದು ಹೆಂಗೆ ಶೂಲ ಇರ್ದಂಗೆ ಇರುತ್ತೆ ಅಂದರೆ ಕಷ್ಟ ಆಗುತ್ತೆ. ಓಕೆ, ಸರ್ಕಾರದವ್ರಿಗೆ ಏನು ಮಾಡ್ಬೇಕು ಅನ್ಸುತ್ತೆ ನಿಮಗೆ?
ಹಾಗೆ ಹಾಗೆ ಸರ್ಕಾರದವ್ರು ಏನು ಮಾಡ್ತಾರೆ ಸರ್? ಸರ್ಕಾರದವರು ದುಡ್ಡಿದ್ದವ್ರ ಕಡೆ ಸರ್ಕಾರ, ದುಡ್ಡಿಲ್ಲದ ಕ ಬಡವರ ಕಡೆ ಸರ್ಕಾರ ಇಲ್ಲ.
ಹ್ಞೂ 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 ಹೌದಾ?
ಹಾಂ,
ಮತ್ತು ಸುಗ್ರೀವಾಜ್ಞೆ ಮಾಡಿ ಅದನ್ನೆಲ್ಲ ಕ ನಿಯಂತ್ರಣ ಮಾಡ್ತೀವಿ ಅಂತ.
ಸುಗ್ರೀವಾಜ್ಞೆ ಮಾಡಿ ಅಂತ ಹೇಳ್ತಾರೆ, ಮಾಡೋರು ಬೇಕಲ್ಲ, ಇವ್ರು ಮಾಡಬೇಕು ಸುಗ್ರೀವಾಜ್ಞೆ.
ಹ್ಞೂ
ಯಾರ್ಯಾರು ಮಾಡಿ ಏನು ಕೊಡಬೇಡಿ ಅಂತ ಹೇಳೋದಿಲ್ಲ ನಾನು. ಫೈನಾನ್ಸ್ನವರು ಬದುಕಬೇಕಲ್ವಾ, ದುಡ್ಡು ಹಾಕಿರ್ತಾರಲ್ಲ ಅವರು ಬದುಕಬೇಕಲ್ವಾ.
ಹ್ಞೂ ಹ್ಞೂ
ಒಂದು ಪರ್ಸೆಂಟ್ ಬಡ್ಡಿಯಲ್ಲಿ ಇಲ್ಲ ಐವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡಲಿ.
ಅಂದರೆ ಬಡ್ಡಿ, ಚಕ್ರ ಬಡ್ಡಿ, ಮರಿ ಬಡ್ಡಿ ಎಲ್ಲ ಹಾಕಿ.
ಅದೇ ಅದೆಲ್ಲ ಹಾಕ್ಲಿಕ್ಕೆ ಹೋಗ್ಬಾರ್ದು. ಒಬ್ಬ ಬಡವರು ಅವ್ರು ಕೊಡೋದು ಬಡವ ಬದುಕಲಿ ಅಂತ ಕೊಡೋದಲ್ವಾ?
ಹ್ಞೂ ಹ್ಞೂ ಹ್ಞೂ
ಅವ್ನು ಬಡವ ಬದುಕೋದು ಹೇಗೆ ಹಾಗೆ ಮಾಡಿದರೆ?
ಹ್ಞೂ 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 ಓಕೆ ಓಕೆ. ಸೊ ಈಗ ಕರ್ನಾಟಕದಲ್ಲಿ ಕಷ್ಟದ ಸ್ಥಿತಿಲಿದೆ. ಹಾಂ.
ಅದೇ ಈಗ ಅರವತ್ತು ವರ್ಷದ ಮೇಲ್ಪಟ್ಟವ್ರು ನನ್ನಂಥವ್ರು ತುಂಬ ಜನ ಇದ್ದಾರೆ.
ಹ್ಞೂ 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 ಸೊ
ನಂದು ನನ್ನ ಕೈಕಾಲು ಇದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗುತ್ತೆ ಸರ್?
ನೀವು ಹೇಳ್ದಂಗೆ ನೀವೊಂದು ಇಪ್ಪತ್ತು ವರ್ಷ ಹಿಂದೆ ಅರವತ್ತು ವರ್ಷ ಅಂದರೆ ಮುದುಕರ ಲೆಕ್ಕ.
ನಾಳೆ ನನ್ನ ಕೈಕಾಲು ಬಿದ್ದು ಹೋಗ್ಬೋದು. ಹಾಂ,
ಈಗ ಎಲ್ಲರೂ ಆರೋಗ್ಯ ಚೆನ್ನಾಗಿರೋದ್ರಿಂದ ವಯಸ್ಸು ಜಾಸ್ತಿ ಆಗ್ತಾರಿಂದ ಎಂಬತ್ತು ವರ್ಷದ ತನಕ ಯಾರು ಮುದುಕರು ಅನ್ನೋಕ್ಕಲ್ಲ ಈಗ.
ವ್ಯವಹಾರ ಮಾಡುವಾಗ ಅವರಿಗೂ ಲೋನ್ ಕೊಡ್ಬೋದಲ್ವಾ?
ಹ್ಞೂ ಹ್ಞೂ ಹ್ಞೂ
ಕೊಡಬಾರ್ದು ಅನ್ನೋದೇನಿದೆ? ಅವ್ರು ವ್ಯವಹಾರ ಮಾಡಿ ಕಟ್ತಾರಲ್ವ ಸರ್ಕಾರದವ್ರಿಗೆ ಒಂದು ಪರ್ಸೆಂಟ್ ಒಂದು ಬಡ್ಡಿ ಇಲ್ಲದೆ ಕೊಡ್ಬೋದು.
ಸೊ ನಿಮ್ಮ ಅನಿಸಿಕೆ ನಿಮ್ಮ ಅನಿಸಿಕೆ ಪ್ರಕಾರ ಬೀದಿ ಬದಿ ವ್ಯಾಪಾರಿ ಆಗ್ಬೋದು, ಯಾರು ಈ ಥರ ಬಡವರಿದ್ದಾರೆ ಅಂಥವ್ರು ಹಿರಿಯವರು.
ಹೌದು ಸರ್, ಈಗ ಎರಡು ವರ್ಷ ಎರಡು ವರ್ಷದ ಹಿಂದೆ ಒಂದು ಕೆ ಜಿ ಒಂದು ಎರಡು ಮೂರು ವರ್ಷದ ಹಿಂದೆ ಒಂದು ಕೆ ಜಿ ಸಕ್ಕರೆಗೆ ಇಪ್ಪತ್ತೆರಡು ರೂಪಾಯಿ ಇತ್ತು, ಈಗ ನಲ್ವತ್ತು ರೂಪಾಯಿ ಆಗಿದೆ.
ಹ್ಞೂ ಹ್ಞೂ
ಆಗ ಒಂದು ಎರಡು ವರ್ಷ ಮೂರು ಎರಡು ಮೂರು ವರ್ಷದ ಹಿಂದೆ ಒಂದು ಕೆ ಜಿ ಟೀ ಪುಡಿಗೆ ಇನ್ನೂರು ರೂಪಾಯಿ ಇತ್ತು, ಈಗ ಆರುನೂರ ಇಪ್ಪತ್ತು ರೂಪಾಯಿ ಆಗಿದೆ.
ಹ್ಞೂ ಹ್ಞೂ
ಒಂದು ಲೀಟ್ರ್ ಹಾಲಿಗೆ ನಲ್ ನಲ್ವತ್ತೆಂಟು ರೂಪಾಯಿ ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ನಾವು ಹಾಲು ತಗೊಳಕ್ಕೆ ಹೋದರೆ ಐವತ್ತು ರೂಪಾಯಿನೇ ತಗೊಳ್ಳೋ, ಚಿಲ್ಲರೆ ಇಲ್ಲ ಅಂತ ಹಾಗೆ ಕಳಿಸ್ತಾರೆ. ಈ ಗ್ಯಾಸ್ ರೇಟು ಎರಡು ಸಾವಿರ ರೂಪಾಯಿ ಒಂದು ಸಿಲಿಂಡರ್ ಗ್ಯಾಸ್ ಕಮರ್ಷಿಯಲು.
ಹ್ಞೂ ಹ್ಞೂ ಹ್ಞೂ
ಬೇರೆ ಗ್ಯಾಸ್ ನಾವು ತಗೊಳ್ಳೋದು ರೋಡ್ ಬದಿಯಲ್ಲಿ ಮಾಡೋಂಗಿಲ್ಲ, ಕಮರ್ಷಿಯಲ್ಲೇ ತಗೊಳ್ಬೇಕು. ಎರಡು ಸಾವಿರ ರೂಪಾಯಿ ಕಟ್ಟಬೇಕು ಹತ್ತೊಂಬತ್ತು ಕೆ ಜಿಗೆ.
ಓಕೆ.
ಮೊದಲು ಇದ್ದಿದ್ದು ಸಾವಿರದ ಇನ್ನೂರು ರೂಪಾಯಿ, ಒಂಬೈನೂರು ರೂಪಾಯಿ ಇತ್ತು, ಸಾವಿರದ ಇನ್ನೂರು ರೂಪಾಯಿ ಇತ್ತು, ಈಗ ಎರಡು ಸಾವಿರ ರೂಪಾಯಿ ಆಗಿದೆ.
ಸೊ ಬೀದಿ ಬದಿ ವ್ಯಾಪಾರಿಗಳ ಕಷ್ಟ ಕೇಳೋರಿಲ್ಲ.
ಹಾಲು ಕ ಬೀದಿ ಬದಿ ವ್ಯಾಪಾರಿಗಳ ಕಷ್ಟನೂ ಕೇಳೋರಿಲ್ಲ ಯಾರುವೆ.
ಹ್ಞೂ ಹ್ಞೂ ಓಕೆ, ನಿಮ್ಮ ಸಲಹೆ ಏನೀಗ ಅಂದರೆ ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೂ ಕೂಡ ಸರ್ಕಾರ ಸಾಲ ಕೊಡೋ ವ್ಯವಸ್ಥೆ ಮಾಡಬೇಕು, ಮತ್ತು ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಮಾಡಬೇಕು, ಅನುಕೂಲ ಮಾಡಿಕೊಡ್ಬೇಕು.
ಓಕೆ ಓಕೆ ರೈಟ್ ರೈಟ್. ಮತ್ತು ಯಾರು ಸ ಫೈನಾನ್ಸವ್ರು ಇದ್ದಾರೆ,
ಸರ್ಕಾರ ಸರಕೆ ಸರ್ಕಾರ ಜನಕ್ಕೆ ಸಪೋರ್ಟ್ ಮಾಡಿದರೆ ಈ ಮೈಕ್ರೋ ಫೈನಾನ್ಸಲ್ಲಿ ದುಡ್ಡು ತಗೊಂಡು ಯಾಕೆ ಸಾಯ್ತಾರೆ ಸರ್?
ಯಾರು ಅವ್ರ ಹತ್ರ ಹೋಗಲ್ಲ ಯಾರುವೇ.
ಯಾರು ಹೋಗಲ್ಲ
ಸೊ ಸರ್ಕಾರ ಬೇರೆ ಬೇರೆ ಥರ ನಡ್ಕೊಳ್ತಾ ಇದೆ.
ಅಲ್ವಾ?
ಸೊ ಸರ್ಕಾರ ಕೂಡ ಈ ಥರದ್ದೆಲ್ಲ ಗಮನಿಸಬೇಕು, ಸುಲಭ ಸಾಲ ಸಿಗೋ ವ್ಯವಸ್ಥೆ ಮಾಡಬೇಕು.
ಹೌದು, ಗಮನಿಸಬೇಕು ಅಲ್ವಾ?
ಹೌದಾ? ಓಕೆ ಓಕೆ.
ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರೆ ಸರ್. ಸಂವಿಧಾನ ಅಂದರೆ ಏನು ಅಂತ ಅರ್ಥ ಗೊತ್ತಾ ಅವರಿಗೆ? ಸಂವಿಧಾನ ಅಂದರೆ ಎಲ್ಲ ಬಡವರಿಗೂ ಸಲಕರಣೆ ಕೊಟ್ಟರೆ ಅದು ಸಂವಿಧಾನ.
ಸಂವಿಧಾನ, ಹ್ಞೂ ಹ್ಞೂ ಓಕೆ ಓಕೆ.
ಹಾಂ,
ಸೊ ಈಗ ಸಂವಿಧಾನನ ಸರಿಯಾಗಿ ಪಾಲಿಸಿ ಪ್ರತಿಯೊಬ್ಬರಿಗೂ ಸಾಲ ಸೌಲಭ್ಯ ಸಿಗೋಂಗೆ ಮಾಡಿ, ಈ ಥರ ಚಕ್ರ ಬಡ್ಡಿ ಬಡ್ಡಿಯಾಗಿ ಜನ ಸುಲಿದಂಗೆ ನೋಡ್ಕೊಳ್ಳೋ ವ್ಯವಸ್ಥೆ ಮಾಡೋದು ಸರ್ಕಾರ ಜವಾಬ್ದಾರಿ ಆಗಿರಬೇಕು ಅಂತ ನಿಮ್ಮ ಅಭಿಪ್ರಾಯ.
ಹೌದು
ಓಕೆ, ಧನ್ಯವಾದಗಳು ನಾಗಣ್ಣವರೇ.
ಹೌದು ಸರ್, ಹೌದು. ಓಕೆ, ನಮಸ್ತೆ.
ಓಕೆ ಓಕೆ, thank you, ನಮಸ್ಕಾರ.